ಹೆಚ್ಚು ಇದ್ರ ಬಗ್ಗೆ ಹೇಳಕ್ ಹೋಗೋದಿಲ್ಲ, ಆದ್ರೂ ಕೂಡ ನನ್ನ ಜವಾಬ್ದಾರಿ ಇದೆ. ನಾನು ಈಗ ಪ್ರದೀಪ್ ಅವರನ್ನ ಇಲ್ಲಿ ಶಾಸಕರಾಗಿ ಅಭ್ಯರ್ಥಿ ಮಾಡ್ಬೇಕು ಅಂತಕ್ಕಂಥದ್ದು ನಾವ್ ನಾನ್ ಮಾಡಿದಂತ ಪ್ರಯತ್ನ. ನನ್ನ ಜೊತೆಯಲ್ಲಿ ಶಿವಶಂಕರ್ ನನ್ನ ತೀರ್ಮಾನ ಜೊತೆಲಿ ಅವರು ಇದ್ರು. ನಾವಿಬ್ರು ಚರ್ಚೆ ಮಾಡಿ ಇದನ್ನ ನಾವು ಹೈಕಮಾಂಡ್ ಹೇಳಿ ಪ್ರದೀಪ್ ಅವರಿಗೆ ಅವಕಾಶ ಕೊಟ್ವಿ. ಪ್ರದೀಪ್ ಅವ್ರಿಗೆ ಜನನು ಆಶೀರ್ವಾದ ಮಾಡಿದ್ರು. ಹಿಂದೆ ಇದ್ದಂತಹ ಮಂತ್ರಿಗಳ ಮೇಲೆ ಬಹಳಷ್ಟು ಬೇಸರ ಇದ್ದಿದ್ರಿಂದ ಪ್ರದೀಪ್ ಅವ್ರಿಗೊಂದು ಅವಕಾಶ ಮಾಡಿಕೊಟ್ರು. ರಾಜಕಾರಣ ವಸ್ತು ಪ್ರದೀಪ್. ನಾನು ಹಲವಾರು ಸಂದರ್ಭದಲ್ಲಿ ಪ್ರದೀಪ್ ಅವರಿಗೆ ಹೇಳಿದ್ದೆ, ಸ್ವಲ್ಪ ರಾಜಕಾರಣ ಕಲಿಬೇಕು, ಸ್ವಲ್ಪ ತಾಳ್ಮೆ ಇರ್ಬೇಕು ಅಂತ ಹೇಳ್ತಕ್ಕಂಥದ್ದು. ಇದು ಗೊಂದಲ ಪ್ರಾರಂಭದಲ್ಲೇ ಆಯ್ತು. ನಾನು ಎರಡು ಮೂರು ಸಭೆಗಳನ್ನ ಮಾಡಿ ಅವ್ರಿಗೆಲ್ಲರಿಗೂ ಸಮಾಧಾನ ಮಾಡಿ ಹೊಸದು ಕಲಿತಾರೆ ಮಾಡ್ತಾರೆ ಅಂತ ಹೇಳಿದೆ. ಆದ್ರೆ ನಾನು ನಿರಂತರವಾಗಿ ಅವರಿಗೆ ಹೇಳ್ತಾ ಹೋದೆ. ಆದ್ರೆ ಕೆಲವು ಹೇಳಿಕೆಗಳು ಅವ್ರು ಕೊಡುವಂತದ್ದು ಸ್ವಲ್ಪ ಅದು ಯಾಕೆ ಆ ತರ ಹೇಳಿಕೆ ಕೊಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇರ್ಲಿಲ್ಲ. ನಾನು ಹೇಳೋಷ್ಟು ಹೇಳಿ ನಾನು ಮತ್ತೆ ಅವ್ರಿಗೆ ಹೆಚ್ಚು ಹೇಳುವಂತದ್ದಕ್ಕೆ ನಾನು ಆ ಸ್ವಲ್ಪ ನನ್ಗೆ ಆದಂತ ಒಂದು ಆ ಇತಿಮಿತಿಗಳಲ್ಲಿ ನಾನು ಸುಮ್ಮನೆ ಆಗ್ಬಿಟ್ಟೆ, ನಾನು ಹೇಳಕ್ ಹೋಗ್ಲಿಲ್ಲ. ಆದ್ರೆ ನಾನು ಆ ರೀತಿ ಆಗುವಂತದ್ದು ಸರಿಯಲ್ಲ, ಬೆಳವಣಿಗೆಗಳು ಸರಿ ಇಲ್ಲ. ಪ್ರದೀಪ್ ಅವರು ಕೂಡ ಈಗ ಎಲ್ಲಾ ನಾಯಕರು ಜೊತೆಯಲ್ಲಿ ಕೆಲಸ ಮಾಡಿದ್ರೇನೆ ಮತ ಬರೋದು. ಇವತ್ತಿಷ್ಟೆಲ್ಲ ನಮ್ಮ ನಾಯಕರು ಇದ್ದಾರೆ, ಈಗ ಮತದಾರರು ಬೇರೆ ಕಡೆ ಇರ್ತಾರೆ. ನಮ್ಮ ಸ್ಥಳೀಯಲ್ಲಿ ಸ್ಥಳೀಯವಾಗಿ ಆ ಭಾಗದಲ್ಲಿ ಮುಖಂಡರು ಇದ್ದು ಬೂತ್ ಮಟ್ಟದಲ್ಲಿ ಮತ್ತೊಂದು ಮಟ್ಟದಲ್ಲಿ ನಮ್ಮ ಪಾಂಪ್ಲೆಟ್ ಎತ್ಕೊಂಡು ಕೊಡುವಂಥದ್ದು. ನಾವು ಮನೆ ಮನೆಗೂ ಪಾಂಪ್ಲೆಟ್ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾವಾಗ್ಲೂ ಒಂದು ವಿರುದ್ಧವಾದಂತ ಗಾಳಿ ಮತ್ತೊಂದು ಬಂದಂತ ಸಂದರ್ಭದಲ್ಲಿ ಚುನಾವಣೆ ಗೆಲ್ಲೋದು ಬೇರೆ ವಿಚಾರ. ನಾವೇ ಜವಾಬ್ದಾರಿ ಸ್ಥಾನದಲ್ಲಿದ್ದು ನಾಳೆ ಜನ ನಮ್ಮ ಒಂದು ಆ ಏನು ಆ ಕಾರ್ಯ ವೈಖರಿಯನ್ನ ನಾವು ಏನು ಆ ಜವಾಬ್ದಾರಿ ಸ್ಥಾನದಲ್ಲಿ ಕೂತು ನಮ್ಮ ಕೆಲಸ ಕಾರ್ಯಗಳು ಏನಿದೆ ಅಂತ ನಮ್ಮನ್ನ ಅಳತೆ ನಮ್ಮನ್ನ ಅಳತೆ ಮಾಡ್ತಾರೆ. ಅದರಿಂದ ಇನ್ನೊಬ್ಬರನ್ನ ನೋಡಿ ನಮ್ಗೆ ಒಟ್ ಕೊಡೋದು. ಇವತ್ತು ನಾನು ಶಾಸಕನಾಗಿದ್ದೀನಿ, ಮಂತ್ರಿ ಇದ್ದೀನಿ ಅಂದ್ರೆ ನನ್ನ ಕ್ಷೇತ್ರದಲ್ಲಿ ನಾನು ಮಾಡಿರ್ತಕ್ಕಂಥ ಕೆಲಸವನ್ನ ನೋಡಿ ಅದರ ಆಧಾರದ ಮೇಲೆ ಜನ ಓಟ್ ಕೊಡೋದು. ಮತ್ತೊಬ್ರಿದ್ದಾಗ ನಾನು ಇಲ್ದೇ ಇದ್ದಾಗ ಇನ್ನೊಬ್ರು ಇದ್ದಾಗ ಅವ್ರದ್ದು ನೋಡಿ ನನಗೆ ನನ್ನ ಅವ್ರದ್ದು ಸರಿ ಇದ್ರೆ ಅವ್ರು ಕೊಡ್ತಾರೆ, ಸರಿ ಇಲ್ಲ ಇನ್ನೊಬ್ರು ಕೊಡ್ತಾರೆ ಅಂತ ಒಂದು ಒಂದು ಇವತ್ತು ಅವರು ಅವರ ಒಂದು ಕಾರ್ಯವೈಖರಿ, ಅವ್ರು ಯಾವ ರೀತಿ ಜನರ ಜೊತೆ ಇರ್ತಾರೆ, ಯಾವ ರೀತಿ ನಾಯಕರನ್ನ ನಡ್ಸ್ಕೊಳ್ತಾರೆ, ಇವೆಲ್ಲ ಜನ ನೋಡ್ತಾ ಇರ್ತಾರೆ. ನಾನು ಅವ್ರಿಗೆ ಹಲವಾರು ಬಾರಿ ಹೇಳಿದ್ದೆ. ಆದ್ರೆ ಅವರು ಸ್ವಲ್ಪ ಎಲ್ಲೋ ಒಂದ್ ಕಡೆ ಇನ್ನ ಅವ್ರಿಗೆ ರಾಜಕಾರಣ ಹೊಸದಿರೋದ್ರಿಂದ ಸ್ವಲ್ಪ ದುಡ್ಕುವಂತದ್ದು ಸ್ವಭಾವ. ಅದನ್ನು ನಾನು ಅವರು ಅವ್ರನ್ನ ವಿರೋಧ ಮಾಡ್ತಾ ಇರ್ತಕ್ಕಂಥವ್ರು ಹೇಳಿದ್ದೀನಿ, ನೋಡಿ ಸ್ವಲ್ಪ ಅವ್ರಿಗೂ ಹೊಸದಿದೆ, ನೀವು ಸ್ವಲ್ಪ ಅವ್ರಿಗೆ ಅವಕಾಶ ಕೊಡ್ಬೇಕು, ನೀವು ಏಕಾಏಕಿ ಅದು ಇದು ಮಾತಾಡುವಂಥದ್ದು ಸರಿ ಇಲ್ಲ ಅಂತಕ್ಕಂಥದ್ದು ನಾನು ಅವ್ರಿಗೆ ಹೇಳಿದ್ದೀನಿ. ನಾನು ಯಾರಿಗೂ ಅವ್ರಿಗೆ ಯಾರಿಗೂ ಬೆಂಬಲ ಕೊಡುವಂಥದ್ದು ಮತ್ತೊಂದು ಕೆಲಸ ನಾನು ಮಾಡಿಲ್ಲ. ಆದ್ರೆ ಒಂದೆಲ್ಲ ಅಂದ್ರೆ ಎಲ್ಲರೂ ಹಿಂದೆ ಚಿಕ್ಕಬಳ್ಳಾಪುರದಲ್ಲಿ ಇವರೆಲ್ಲರೂ ನಾಯಕರು Congress ಪಕ್ಷದಲ್ಲಿ ಗಟ್ಟಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ವಿವಿಧ ಜವಾಬ್ದಾರಿಗಳನ್ನ ತೆಗೆದುಕೊಂಡಿರ್ತಕ್ಕಂಥವ್ರು.
ಅದನ್ನ ನಾನು ಕಣ್ಣಾರೆ ನೋಡಿ ಅವರು ಕೂಡ ಆ, ಅವರಿಗೆ ಆ, ಅಲ್ಲಿ ಅವ್ರನ್ನ ಕೈ ಬಿಡುವಂಥದ್ದು ಅಥವಾ ಅವ್ರು ದೂರ ಇಡುವಂಥದ್ದು ತಪ್ಪಾಗುತ್ತೆ. ಇವತ್ತು ಯಾವುದೇ ಒಂದು ಒಂದು ಕುಟುಂಬದಲ್ಲೇ ಇವತ್ತು ನಾನಾ ರೀತಿ ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ನಾವು ಕುಟುಂಬದ ಯಜಮಾನ್ರು, ಇವತ್ತು ಪ್ರದೀಪ್ ಅಲ್ಲಿ ಆ, ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಶಾಸಕರು, ಒಂದ್ ರೀತಿ ಆ, ಅವರು ಯಜಮಾನರ ಲೆಕ್ಕದಲ್ಲಿ. ಎಲ್ಲೋ ಒಂದ್ ಕಡೆ ಅವ್ರು ಯಾರಾದ್ರೂ ಅಕಸ್ಮಾತ್ ಇಲ್ಲ ಇವ್ರದೇ ತಪ್ಪು ಅಂತಾರೋ ಅವ್ರದೇ ತಪ್ಪು ಅಂತಾರೋ, ಒಂದ್ ಹೆಜ್ಜೆ ನಾವೇ ಕೆಳಗಿಳಿಬೇಕಾಗುತ್ತೆ. ನಾವು ಆ, ಕ್ಷಮಾಪಣೆ ಮಾಡ್ತಕ್ಕಂಥದ್ದು ನಾವು ಕಲಿಬೇಕಾಗುತ್ತೆ. ರಾಜಕಾರಣದಲ್ಲಿ ಇವತ್ತು ಆ ಬಹಳ ನಮ್ಮನ್ನ ಎಲ್ಲರೂ ಹೊಗಳ್ತಾ ಇರ್ಬೇಕು, ಹೊಗಳ್ಕೊಂಡೇ ಇರ್ತಾರೆ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಳ್ಳುವಂಥದ್ದು ತಪ್ಪಾಗುತ್ತೆ. ಯಾಕೆ ಅಕಸ್ಮಾತ್ ನಮ್ಮವರೇ ನಮ್ ಬಗ್ಗೆ ಮಾತಾಡಿದ್ರು, ಅಕಸ್ಮಾತ್ ಏನೋ ಗೊತ್ತಿಲ್ದಿರೋನೋ ಗೊತ್ತಿದ್ದೋ ಮಾತಾಡಿದ್ರು, ನಾವು ಒಂದು ವಿಶಾಲ ಮನೋಭಾವ ಇರ್ಬೇಕು, ನಾವು ಕ್ಷಮಾಪಣೆ ಮಾಡುವಂಥದ್ದು ಇರ್ಬೇಕು. ಬಹುಶಃ ಅದು ಪ್ರದೀಪ್ ಅವ್ರು ಸ್ವಲ್ಪ ಅಳವಡಿಸ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಸುಮ್ನೆ ನಾವು ಅವ್ರು ಯಾರೋ ಹೇಳಿಕೆ ಕೊಟ್ರು ಅಂತ ಅವ್ರನ್ನ ಮತ್ತಷ್ಟು ದ್ವೇಷ ಮಾಡುವಂಥದ್ದು ಮತ್ತೊಂದು ಮಾಡೋದು ಬಹುಶಃ ರಾಜಕಾರಣದಲ್ಲಿ ಅದು ನಡೆಯೋದಿಲ್ಲ. ಇವತ್ತು ಆ ಯಾರು ಶಾಶ್ವತ ಆದಂತಹ ಶತ್ರುಗಳಲ್ಲ ರಾಜಕಾರಣದಲ್ಲಿ, ಯಾರು ಶಾಶ್ವತ ಆದಂತ ಮಿತ್ರಗಳು ಅಲ್ಲ. ಬ್ಯಾಂಕ್ ಚುನಾವಣೆ ಪ್ರಕ್ರಿಯೆಯಲ್ಲಿ ನಾವು ಸ್ವಲ್ಪ ಬ್ಯುಸಿ ಇದ್ದೀವಿ, ಅದರ ಕಡೆ ಗಮನ ಇದೆ. ಬಹುಶಃ ಅದೆಲ್ಲ ಆದ್ಮೇಲೆ ಒಂದು ಪ್ರದೀಪ್ ಅವರು ಅವರು ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ. ಖಂಡಿತ ಅದನ್ನ ಎಲ್ಲರನ್ನೂ ಕೂರಿಸಿ ಸರಿ ಮಾಡುವಂತ ಪ್ರಯತ್ನ ಮಾಡ್ತೀವಿ.